ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಈಗ ನೋಡ್ಲಿಕತ್ತೀರಿ ರಾಯರ ವೃಂದಾವನ. ಇದನ್ನು ನಮ್ಮ ಫ್ರೆಂಡ್ ಮನ್ಯಾಗ ಪೂಜೆ ಮಾಡಿದ್ರಿ. ರಾಯರ ಅಷ್ಟೋತ್ತರ ಇಟ್ಟುಕೊಂಡಿದ್ರು. ಅದನ್ನು ಹಂಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೆ. ನಿಮಗೆಲ್ಲ ರಾಯರ ದರ್ಶನ ಆಗಲಿ ಅಂತ ತಿಳ್ಕೊಂಡು. ಎಷ್ಟು ಚಂದ ರೀ, ಖರೇನೆ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ ನೋಡಲಿಕ್ಕೆ. ಏನು ಬೇಡ್ಕೋಬೇಕು ಗೊತ್ತೇ ಆಗಂಗಿಲ್ಲ, ಹಾಗೇ ನೋಡ್ಕೋತ ಕೂತ್ ಬಿಡಬೇಕು ಅಂತ ಅನಿಸ್ತದ. ಅಷ್ಟು ಚಂದ ಪೂಜೆ ಆಗಿತ್ತು. ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆ ಒಳಗಿನ ಪೂಜಾ ನೋಡ್ರಿ. ಮತ್ತು ಇವತ್ತೇನು ಗುರುವಾರ ಅಲ್ಲ, ರಾಯರ ಪೂಜಾ ತೋರಿಸ್ಲಿಕತ್ತೀರಿ ಯಾಕೆ ಅಂತ ಅಂತೀರಿ. ಅದಕ್ಕೊಂದು ಪ್ರಶ್ನೆ, ಒಂದೆರಡು ಪ್ರಶ್ನೆ ಬಂದಿತ್ತು. ಮೊನ್ನೆ ರಾಯರ ಸೇವಾ ಹೇಳ್ರಿ ಅಂತಂದ್ರಿ, ಅದರದ್ದು ವಿಡಿಯೋ ಅಪ್ಲೋಡ್ ಮಾಡಿದೆ. ಆಮೇಲೆ ಅದಕ್ಕೊಂದೆರಡು ಪ್ರಶ್ನೆ ಬಂದಿತ್ತು, ಕಮೆಂಟ್ಸ್. ನೀವು ರಾಯರ ಸೇವಾ ಹೇಳಿದ್ರಿ, ರಾಯರ ಮಂತ್ರಾಕ್ಷತೆ ಹೆಂಗೆ ತಯಾರು ಮಾಡೋದು ಅಂದ ತಕ್ಷಣ ನಾನು ಏನು ಮಾಡಿದೆ, ಹೆಂಗೂ ಮಠಕ್ಕೆ ಡೈಲಿ ಹೋಗತ್ತೀವ್ರಿ, ಅಲ್ಲಿ ಕೇಳಿಕೊಂಡು ಬಂದೆ. ಹೆಂಗೆ ತಯಾರು ಮಾಡೋದು ಅಂತಂದ್ರೆ ಸುಣ್ಣ ಮತ್ತು ಅರಿಶಿನ ಪುಡಿ ಹಾಕಿ ಎರಡೂ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎರಡೂ ಚೆಂದಾಗಿ ಮಿಕ್ಸ್ ಮಾಡಿದ ಮೇಲೆ ಅಕ್ಕಿ, ಎಂಥ ಅಕ್ಕಿ ತಗೋಬೇಕು ಅಂತಂದ್ರೆ ಅವು ಎಡಗೈ ಬಲಗೈ ಅಂದ್ರೆ ಮುಸುರಿ ಎಂಜಲ ಏನೂ ಆಗಿರಬಾರ್ದು. ಆಮೇಲೆ ಇಡೀ ಇಡಿಯಾಗಿ ಇರ್ಬೇಕ್ರಿ. ಅಂದ್ರೆ ಒಂದ್ರೊಳಗೆ ಎರಡು ತುಂಡು ಮೂರು ತುಂಡು ಮುರಿದದ್ದು ಅಂಥವು ತಗೋಬಾರ್ದು. ಇಡಿಯಾಗಿ ಇರುವ ಅಕ್ಕಿ ನಾವು ಮೊದಲಿಗೆ ತೆಗೆದಿಟ್ಟುಕೊಂಡು ಈ ಸುಣ್ಣ ಮತ್ತು ಅರಿಶಿನ ಪುಡಿ ಏನು ಹಾಕಿರ್ತೀವಲ್ರಿ, ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಅದರೊಳಗೆ ಅವಿಷ್ಟು ಅಕ್ಕಿ ಅವಕ್ಕೆ ಎಲ್ಲದಕ್ಕೂ ಅವು ಹತ್ತಬೇಕ್ರಿ. ಹಂಗೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಅವು ರಾಯರ ಮಂತ್ರಾಕ್ಷತೆ, ರಾಯರಿಗೆ ಪ್ರಿಯವಾದ ಮಂತ್ರಾಕ್ಷತೆ, ಯತಿಗಳಿಗೆ ಪ್ರಿಯವಾದ ಮಂತ್ರಾಕ್ಷತೆ ರೆಡಿ ಆಗ್ತಾವ್ರಿ. ಯಾಕಂದ್ರೆ ಯತಿಗಳಿಗೆ ಕುಂಕುಮ ಇದೆಲ್ಲ ಯೂಸ್ ಮಾಡಂಗಿಲ್ಲ. ಮೊನ್ನೆ ನೀವು ರಂಗೋಲಿ ತೆಗಿಬೇಕಾದ್ರೂ ನೋಡಿದ್ರಲ್ಲ, ವೃಂದಾವನ ತೆಗೆದ್ವಲ್ಲ, ಅವಾಗ ಮಂತ್ರಾಕ್ಷತೆಯನ್ನು ಏರ್ಸಿದ್ವಿ. ಆವಾಗ ಅವೇ ಮಂತ್ರಾಕ್ಷತೆ ಈಗ ತಯಾರು ಮಾಡ್ಲಿತ್ತೀನಿ. ಅರಿಶಿನ ಕುಂಕುಮ ಇವು ಯಾವುದೂ ಹಾಕಂಗಿಲ್ಲ. ಯತಿಗಳಿಗೆ ಮಂತ್ರಾಕ್ಷತೆನೇ ಬಹಳ ಪ್ರಿಯವಾದ್ದು. ಅದನ್ನು ಕೂಡ ಅರಿಶಿನ ಮತ್ತು ಸುಣ್ಣದಲ್ಲಿ ಮಾಡಿದಂತಾವು ಇವೇ ನೋಡ್ರಿ. ಎಷ್ಟು ಚಂದ ಕಾಣಿಸ್ತಾವ. ಅದು ಕಲರ ಬೇರೆ ಬಂದಿರ್ತಾವ್ರಿ, ರೆಡ್ ಆಗಿರಂಗಿಲ್ಲ. ಈಗ ಇನ್ನೊಂದು ಮಂತ್ರಾಕ್ಷತೆ ತಯಾರಿ ಮಾಡ್ಲಿಕತ್ತೀನಿ. ಒಂದು ಸ್ವಲ್ಪ, ಒಂದು ಅರ್ಧ ಚಮಚ ತುಪ್ಪ, ಅದರೊಳಗೆ ಸ್ವಲ್ಪ ಅರಿಶಿನ ಮತ್ತು ಜಾಸ್ತಿ ಪ್ರಮಾಣದಲ್ಲಿ ಕುಂಕುಮ ಅಷ್ಟು ಹಾಕಿ ಎರಡು ಮೂರು ಕೂಡ ತುಪ್ಪ, ಅರಿಶಿನ, ಕುಂಕುಮ ಅಷ್ಟು ಕೂಡ ಚೆಂದಾಗಿ ಮಿಕ್ಸ್ ಮಾಡೋದ್ರಿ. ಅಷ್ಟು ಮಿಕ್ಸ್ ಮಾಡಿ ಅಕ್ಕಿ, ಅದಕ್ಕೂ ಕೂಡ ಮಂತ್ರಾಕ್ಷತೆ ರೆಡಿ ಮಾಡಬೇಕಾದ್ರೆ ಅಕ್ಕಿ ಏನದಲ್ಲ ಮುರಿದದ್ದಾಗಲಿ, ಒಂದ್ರೊಳಗೆ ಎರಡು ಭಾಗ, ಒಂದ್ರೊಳಗೆ ಮೂರು ಭಾಗ, ಎಡಗೈ ಬಲಗೈ, ಎಡಗೈ ಬಲಗೈ ಅಂದ್ರೆ ಏನ್ರಿ, ಈಗ ನಾವು ಊಟ ಮಾಡಿರ್ತೀವಿ, ಅಡಿಗೆ ಅಥವಾ ಏನಾದರೂ ಅಡಿಗೆ ಮಾಡಬೇಕಾದ್ರೆ ಭಕ್ರಿ ಚಪಾತಿ ಮುಟ್ಟೋದು ಈ ಥರ ಯಾರೂ ಮಾಡ್ತಿರಂಗಿಲ್ಲ. ಅದು ಎಕ್ಸಾಂಪಲ್ ಹೇಳ್ತೀನಿ. ಅದಕ್ಕೆ ಮುಸುರಿ ಎಂಜಲ ಏನೂ ಇರಲಾರ್ದು ಸ್ವಚ್ಛವಾದ ಈಗ ಫ್ರೆಶ್ ಆಗಿ ನಾವು ಅಂಗಡಿ ಒಳಗಿಂದ ತಂದಂಥ ಅಕ್ಕಿ, ಅದರೊಳಗೂ ಇಡೀ ಇಡಿಯಾಗಿರುವ ಅಕ್ಕಿ ತಗೊಂಡು ಕಲಸೋದು ನೋಡ್ರಿ. ಅವು ಅಕ್ಕಿ ಏನವಲ್ಲ, ಲಕ್ಷ್ಮೀನಾರಾಯಣರಿಗೆ, ಲಕ್ಷ್ಮೀದೇವಿಗೆ, ಎಲ್ಲ ದೇವತೆಗಳಿಗೂ ಅಂದ್ರೆ ರಂಗೋಲಿ ಹಾಕಿದ ಮೇಲೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ. ಮತ್ತು ಮಂತ್ರಾಕ್ಷತೆ ಮಹತ್ವ ಗೊತ್ತದಲ್ರಿ ನಿಮಗೆ. ಈಗ ಮಾಡ್ಲಿಕ್ಕತ್ತದ ಮಂತ್ರಾಕ್ಷತೆ ದೇವರ ಮನೆಯೊಳಗೆ ಯಾವಾಗಲೂ ಒಂದು ಬಟ್ಟಲು ತುಂಬ ಇಡ್ಬೇಕ್ರಿ. ಬಹಳ ಶ್ರೇಷ್ಠವಾದದ್ದು. ಮನೆಯೊಳಗೆ ಯಾವತ್ತೂ ಮಂಗಳಕರ ಕಾರ್ಯಕ್ರಮ ನಡೀತಿರ್ತಾವ್ರಿ. ನೋಡಿದ್ರಲ್ಲ, ಇವು ಯಾವಾಗಲೂ ಮತ್ತು ದೇವರ ಮನೆಯೊಳಗೆ ಅರಿಶಿನ ಕುಂಕುಮ ಇವು ಮಂತ್ರಾಕ್ಷತೆ ಯಾವಾಗೂ ಇರ್ಬೇಕಂತ್ರಿ. ಅದಕ್ಕೆ ನಾ ಏನು ಮಾಡಿಬಿಡ್ತೀನಿ ರೀ, ಮಂತ್ರಾಕ್ಷತೆ ಹಿಂಗೆ ಮಾಡಿರ್ತೀನಲ್ರಿ, ಅವಾಗ ಒಂದು ಬಟ್ಲು ತುಂಬಿ ಅವ್ನು ತೆಗೆದಿಟ್ಬಿಡ್ತೀನಿ. ಇಲ್ಲಾಂದ್ರೆ ಒಂದು ಸಣ್ಣ ಡಬ್ಬಿ ಮಾಡ್ರಿ, ಆ ಡಬ್ಬಿ ಒಳಗೆ ಫಿಕ್ಸ್ ಅವ್ನು ತೆಗೆದಿಟ್ಬಿಡೋದ್ರಿ. ಮತ್ತು ಇವು ನಮ್ಗೆ ಖಾಲಿ ಆಗ್ತಾವಲ್ರಿ, ಆ್ಯಕ್ಚುಲಿ ಖಾಲಿ ಆಗ್ಯಾವ ಅನ್ಬಾರ್ದು. ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳಿಗೆ ಬೆಳೆದಾವ ಅಂತೇಳಿ ವರ್ಡ್ ಯೂಸ್ ಮಾಡ್ತೀವಿ. ಇವೇನು ಬೆಳೆದಿರ್ತಾವಲ್ರಿ ಪಂಚಪಾಳಿ ಒಳಗಿನ್ನು, ಅವಾಗ ಏನು ಮಾಡಬೇಕು, ಡಬ್ಬಿ ಒಳಗೆ ನಾವು ಸಣ್ಣ ಡಬ್ಬಿ ಒಳಗೆ ಏನು ದೇವ್ರ ಮನೆ ಒಳಗೆ ತೆಗೆದಿಟ್ಟಿರ್ತೀವಲ್ರಿ, ಅವನ್ನ ಪಂಚಪಾಳಿಗೆ ಹಾಕಿ ಮತ್ತು ಇವು ಹೊಸವೇನು ಮಂತ್ರಾಕ್ಷತೆ ಮಾಡಿರ್ತೀವಲ್ಲ, ಇವನ್ನ ಸಣ್ಣ ಡಬ್ಬಿ ಒಳಗೆ ಇಡೋದು. ಮತ್ತೆ ಕನ್ಫ್ಯೂಷನ್ ಮಾಡ್ಕೋತೀರಿ ಇದ್ರೊಳಗೆ. ಆ ಡಬ್ಬಿ ಒಳಗೆ ಹಾಕಿಡು ಮಂತ್ರಾಕ್ಷತಿ ಯಾವುವು ಅಂತ ಕೇಳ್ತ್ರಿ. ಈಗೇನು ಕಲಿಸ್ಲಿಕತ್ತೀನಲ್ರಿ ನಾನು ಇವು ದೇವ್ರಿಗೆ ಉಪಯೋಗಿಸೋದಂತ ಹೇಳಿ ತೋರಿಸ್ಲಿಕತ್ತೀನಿಲ್ಲ, ಇವನ್ನ ಇಡ್ಬೇಕ್ರಿ. ಇವು ಈ ಕಡೆ ಇವು ಯತಿಗಳಿಗೆ ಅಂದ್ರೆ ರಾಘವೇಂದ್ರಾಯರಿಗೆ ಇಂತ ಯತಿಗಳಿಗೆ ಉಪಯೋಗಿಸುವಂಥ ಮಂತ್ರಾಕ್ಷತಿ ಮೊದಲಿಗೆ ಮಾಡಿ ತೋರ್ಸೀನಿ ನಾವು ನಿಮಗೆ. ನಾವು ಡಬ್ಬಿ ಒಳಗೆ ದೇವ್ರ ಮನೆಯೊಳಗೆ ಇಡು ಮಂತ್ರಾಕ್ಷತಿ ಯಾವುವು ಅಂತಂದ್ರೆ ಅರಿಶಿನ ಕುಂಕುಮ ಹಾಕಿ ತುಪ್ಪ ಹಾಕಿ ಮಾಡಿದ್ವಲ್ಲ, ಆ ಮಂತ್ರಾಕ್ಷತೆ ಇಡೋದು. ಮತ್ತು ಒಟ್ಟ ಕನ್ಫ್ಯೂಸ್ ಮಾಡ್ಕೊಳಿಕ್ಕೆ ಹೋಗಬೇಡ್ರಿ. ನಿಮಗೆ ಹಂಗೆ ಕನ್ಫ್ಯೂಸ್ ಅನ್ಸಿದ್ರೆ ಒಂದು ಎರಡು ಎರಡು ಸರಿ ವಿಡಿಯೋ ನೋಡ್ರಿ, ಮತ್ತೇನಾದರೂ ಡೌಟ್ಸ್ ಇದ್ರೆ ಕೇಳ್ರಿ. ನೋಡ್ರಿ, ರಾಯರ ಮಂತ್ರಾಕ್ಷತೆ ಎಷ್ಟು ಚಂದ ಆಗ್ಯಾವ, ಭಾಳ ಚಂದ ಆಗ್ತಾವ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡಿದ್ರಲ್ಲ, ದೇವರಿಗೆ ಮಾಡುವಂಥ ಮಂತ್ರಾಕ್ಷತೆ, ಯತಿಗಳಿಗೆ ಮಾಡುವಂಥ ಮಂತ್ರಾಕ್ಷತೆ.